Good morning friends. ನಾನು ಇಂಗ್ಲೀಷು ಭಾಷೆಯ ಅಭಿಮಾನಿಯಲ್ಲ, ಕನ್ನಡ ಭಾಷೆಯ ಅಭಿಮಾನಿ. ಆದರೂ ಬದುಕಲಿಕ್ಕೆ ಇಂಗ್ಲೀಷು ಬೇಕೇ ಬೇಕು ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 3720, ರೆಡ್ಯೂಸ್ ಅಂದರೆ ಕಡಿಮೆಯಾಗು. ಸ್ಪೆಲ್ಲಿಂಗ್ ನೋಡಿ, REDUCE, reduce ಆಗುತ್ತೆ. 3721, deed. Deed ಅಂದರೆ ಕೆಲಸ ಅಥವಾ ಕಾರ್ಯ. ಡೀಡ್ ಸ್ಪೆಲ್ಲಿಂಗ್ ನೋಡಿ, DEED, DEED ಅಥವಾ DEED ಆಗುತ್ತೆ, ಮಾಡಬೇಕು. 3722, work, WORK, work ಅಂದರೆ ಕೆಲಸ ಅಥವಾ ಕಾರ್ಯ ಅಂತ ಆಗುತ್ತೆ. Next word is 3723, action ಅಂದರೆ ಕೆಲಸ ಅಥವಾ ಕಾರ್ಯ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, ACTION, action ಅನ್ಬೇಕು. ಲಾಸ್ಟ್ ವರ್ಡು ಇದು ಡೆಲಿಕೇಟ್. ಡೆಲಿಕೇಟ್ ಸ್ಪೆಲ್ಲಿಂಗ್ ನೋಡಿ, DELICATE, delicate ಅಂದರೆ ನಯವಾದ ಅಥವಾ ಸೂಕ್ಷ್ಮವಾದ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.